Hello everyone, welcome to my channel Tanu creations. Friends, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಸುಲಭವಾಗಿ ಹಾಕುವಂಥ ಎರಡೇ ಸ್ಟೆಪ್ಪಲ್ಲಿ ಹಾಕ್ಬೋದು ಅಂತ ಸಾರಿ ಕುಚ್ಚನ್ನ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಒಂದೇ ದಿನದಲ್ಲಿ ಹಾಕಿ ಮುಗಿಸ್ಬೋದು, ತುಂಬಾ ಸುಲಭವಾಗಿದೆ. ಇದಕ್ಕೆ ನಾನು ಆರೇಳೆ ದಾರ ಮಾಡ್ಕೊಂಡಿದ್ದೀನಿ ಮತ್ತು ಸಿಕ್ಸ್ ನಂಬರ್ದು ಕ್ರೋಶ ತೊಗೊಂಡಿದ್ದೀನಿ ನಾನು. ಮೊದಲಿಗೆ ಬಟ್ಟೆ ಜೊತೆ ದಾರನ ಲಾಕ್ ಮಾಡ್ಕೋಬೇಕು. ನೋಡಿ, ಬಟ್ಟೆನ ದಾರ ದಾರ ಮತ್ತು ಬಟ್ಟೆನ ಬಟ್ಟೆನ ಸೇರಿಸಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡ್ಮೇಲೆ ಸೂಜಿ ಮೇಲೆ ದಾರ ತಗೊಂಡು ಬಟ್ಟೆ ಒಳಗಡೆ ಹೋಗಿ ದಾರ ತಂದು ನೋಡಿ ಎರಡನ್ನು ಒಂದು ಮಾಡ್ಕೊಳ್ತಾ ಇದ್ದೀನಿ, ಮತ್ತು ಎರಡನ್ನು ಒಂದು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನಿಲ್ಲಿ ಕಂಬಗಳನ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಸೂಜಿ ಮೇಲೆ ದಾರ ತಗೊಂಡು ಬಟ್ಟೆ ಒಳಗಡೆ ಹೋಗಿ ಬಟ್ಟೆ ಒಳಗಿಂದ ಹೋಗಿ ದಾರ ತೊಗೊಂಡು ಬಂದು ನೋಡಿ, ಕ್ರೋಶೆ ಮೇಲೆ ಎರಡು ಲೂಪ್ಸ್ ಇರುತ್ತೆ, ಅದರಲ್ಲಿ ನಾವು ಎರಡನ್ನು ಒಂದು ಮಾಡ್ಕೊಳ್ತಾ ಇದ್ದೀನಿ ಮತ್ತು ಇನ್ನೂ ಎರಡನ್ನು ಒಂದು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಎರಡು ಕಂಬಗಳನ್ನ ಹಾಕ್ಕೊಂಡಿದ್ದೀನಿ. ಅದೇ ಥರ ಇವಾಗ ತರ್ಡ್ ಕಂಬನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಫೋರ್ತ್ ಕಂಬನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸೂಜಿ ಮೇಲೆ ದಾರ ತಗೊಂಡು ಬಟ್ಟೆ ಒಳಗಡೆ ಹೋಗಿ ದಾರ ತಂದು ಎರಡನ್ನು ಒಂದು ಮಾಡಿಕೊಂಡೆ ಮತ್ತು ಎರಡನ್ನು ಒಂದು ಮಾಡಿಕೊಂಡೆ. ಇವಾಗ ಇದು ಐದನೇ ಕಂಬ ಹಾಕ್ಕೊಳ್ತಾ ಇದ್ದೀನಿ. ಟೋಟಲಿ ನಾವು ಐದು ಕಂಬ ಹಾಕಿದರೆ ಸಾಕಾಗುತ್ತೆ. ಬಟ್ಟೆಗೆ ಸೇರಿಸಿನೇ ಹಾಕಬೇಕು ಕಂಬಗಳನ್ನು, ಹಾಗಾಗಿ ಒಂದೊಂದು ಕಂಬನೂ ಇನ್ನೊಂದು ಕಂಬದ ಪಕ್ಕನೇ ಬಂದಿರಬೇಕು. ಆ ರೀತಿ ಹಾಕಿದರೆ ನೋಡೋಕ್ಕೆ ತುಂಬಾ ನೀಟಾಗಿ ಕಾಣಿಸುತ್ತೆ. ನೋಡಿ, ಇವಾಗ ಐದು ಕಂಬಗಳನ್ನ ಹಾಕ್ಕೊಂಡೆ. ಹಾಕ್ಕೊಂಡ್ಮೇಲೆ ತ್ರೀ ಚೈನ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತ್ರೀ ಚೈನ್ ಹಾಕಿದ ಮೇಲೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ನೋಡಿಕೊಂಡು ಮತ್ತು ಕ ಬಟ್ಟೆಗೆ ಸೇರಿಸಿ ಕಂಬನ ಹಾಕ್ಕೊಳ್ಬೇಕು. ಬಟ್ಟೆಗೆ ಸೇರಿಸಿ ಲಾಕ್ ಮಾಡಬಾರ್ದು ಫ್ರೆಂಡ್ಸ್, ಬಟ್ಟೆಗೆ ಸೇರಿಸಿ ಕಂಬಗಳನ್ನು ಹಾಕ್ಕೊಳ್ಬೇಕು. ಅಂದರೆ ತ್ರೀ ಚೈನ್ ಆಗಿದ ಮೇಲೆ ಸೂಜಿ ಮೇಲೆ ದಾರ ತೊಗೊಂಡು ಮತ್ತು ಬಟ್ಟೆ ಒಳಗಿಂದ ದಾರ ತಂದು ಎರಡನ್ನು ಒಂದು ಮಾಡ್ಕೊಳ್ಬೇಕು, ಮತ್ತು ಎರಡನ್ನು ಒಂದು ಮಾಡ್ಕೊಳ್ಬೇಕು. ನಾನು ಇಲ್ಲಿ ತ್ರೀ ಚೈನ್ ಯಾಕೆ ಹಾಕಿದ್ದೀನಿ ಅಂತಂದರೆ ಅದರಲ್ಲಿ ಕುಚ್ಚು ಕಟ್ಟಬೇಕು ಅಂತೇಳಿ ನಾನು ತ್ರೀ ಚೈನ್ ಗ್ಯಾಪ್ ಬಿಟ್ಟಿದ್ದೀನಿ. ನೋಡಿ, ಮೊದಲಿಗೆ ನಾವು ಐದು ಕಂಬಗಳನ್ನು ಹಾಕ್ಕೊಂಡಿದ್ವಿ ಅಲ್ಲ, ಅದೇ ಥರ ಇವಾಗ ಮತ್ತೆ ಐದು ಕಂಬನ ಹಾಕ್ಕೊಳ್ಬೇಕು. ನೋಡಿ, ನಾನು ಆಲ್ರೆಡಿ ಒಂದು ಎರಡು ಕಂಬ ಹಾಕ್ಕೊಂಡಿದ್ದೀನಿ. ಇವಾಗ ತರ್ಡ್ ಕಂಬ ಹಾಕ್ತಾಯಿದ್ದೀನಿ. ನೋಡಿ, ಸೂಜಿ ಮೇಲೆ ದಾರ ತೊಗೊಂಡು ಬಟ್ಟೆ ಒಳಗಡೆ ಹೋಗಿ ದಾರ ತಂದು ಎರಡನ್ನು ಒಂದು ಮಾಡ್ಕೊಳ್ತಾ ಇದ್ದೀನಿ, ಮತ್ತು ಎರಡನ್ನು ಒಂದು ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ಇನ್ನೂ ಎರಡು ಕಂಬಗಳನ್ನ ಹಾಕ್ಕೊಳ್ತೀನಿ. ನೋಡಿ, ತುಂಬಾ ಸುಲಭವಾಗಿದೆ ಈ ಡಿಸೈನ್, ಒಂದೇ ದಿನದಲ್ಲೇ ಹಾಕಿ ಮುಗಿಸ್ಬೋದು.
ನೋಡಿ, ಕಂಬಗಳು ಒಂದೇ ಸಮನಾಗಿ ಬರಬೇಕು ಫ್ರೆಂಡ್ಸ್, ಅಂದರೆ ಡಿಸೈನ್ ತುಂಬ ನೀಟಾಗಿ ಕಾಣಿಸುತ್ತೆ. ಒಂದು ಕಂಬ ದೊಡ್ಡದು, ಒಂದು ಕಂಬ ಚಿಕ್ಕದಾಗಿ ಹಾಕಿದ್ವಿ ಅಂತಂದರೆ ಡಿಸೈನ್ ಅಷ್ಟು ನೀಟಾಗಿ ಆಗೋದಿಲ್ಲ. ಮತ್ತು ಐದು ಕಂಬ ಹಾಕಿದ ಮೇಲೆ ನೋಡಿ, ಇವಾಗ ಮತ್ತೆ ಸ್ವಲ್ಪ ದಾರಾನ ಜಾಸ್ತಿ ತೊಗೊಂಡು ಇದಕ್ಕೆ ನಾನೊಂದು ಬೀಡನ್ನ ಸೇರಿಸ್ಕೊಳ್ತೀನಿ. ನಾನು ಒಂದು ಆನೆ ಡಿಸೈನ್ ಇರೋ ಬೀಡನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದನ್ನು ಸೇರಿಸಿದ್ದೀನಿ. ಸೇರಿಸಿದ ಮೇಲೆ ಮತ್ತೆ ಸೂಜಿ ಮೇಲೆ ದಾರ ತೊಗೊಂಡು ಬಟ್ಟೆ ಒಳಗಡೆ ಸೇರಿಸಿ ದಾರ ತಂದು ಎರಡನ್ನು ಒಂದು ಮಾಡ್ಕೊಳ್ತಾ ಇದ್ದೀನಿ, ಮತ್ತು ಎರಡನ್ನು ಒಂದು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಡಿಸೈನ್ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ತುಂಬಾ ಸುಲಭವಾಗಿದೆ. ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಾಗೆ ನೋಡ್ತಾ ಹೋದರೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಎರಡೇ ಸ್ಟೆಪ್ಪಲ್ಲಿ ನಾವು ಈ ಡಿಸೈನ್ ಮುಗಿಸ್ಬೋದು. ನಾನಿವಾಗ ಹಾಕ್ತಾ ಇರೋದು ಬೇಸ್ ವರ್ಕ್ ಇದು. ಇದನ್ನು ಹೇಗೆ ಹಾಕೋದು ಅಂತಂದರೆ, ಫಸ್ಟು ಬಟ್ಟೆ ಜೊತೆ ಲಾಕ್ ಮಾಡಿದ ಮೇಲೆ ಐದು ಕಂಬ ಹಾಕಿ, ಮತ್ತು ತ್ರೀ ಚೈನ್ ಹಾಕಿ, ಮತ್ತು ಐದು ಕಂಬ ಹಾಕಬೇಕು, ಮತ್ತು ಒಂದು ಬೀಡನ್ನ ಸೇರಿಸ್ಬೇಕು, ಮತ್ತು ಐದು ಕಂಬ, ಮತ್ತು ತ್ರೀ ಚೈನ್, ಮತ್ತು ಐದು ಕಂಬ, ಮತ್ತು ಬೀಡ್, ಇದೇ ಥರ ಹಾಕ್ಕೊಳ್ತಾ ಹೋಗಬೇಕು. ನೋಡಿ, ಈ ಥರ ನಾನಿವಾಗ ಬೀಡ್ ಸೇರಿಸಿದ ಮೇಲೆ ಐದು ಕಂಬಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಐದು ಕಂಬ ಆಗಿದ ಮೇಲೆ ನೋಡಿ, ಇವಾಗ ಐದು ಕಂಬ ಆಯಿತು. ನಾನಿವಾಗ one chain, two chain, three chain, ನಾನಿವಾಗ ತ್ರೀ ಚೈನ್ನ ಹಾಕ್ಕೊಂಡೆ. ತ್ರೀ ಚೈನ್ ಹಾಕ್ಕೊಂಡ್ಮೇಲೆ ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ಅಲ್ಲಿ ಕರೆಕ್ಟಾಗಿ ಲಾಕ್ ಮಾಡಬೇಕು ಫ್ರೆಂಡ್ಸ್. ಇಲ್ಲ ಅಂತಂದರೆ ಅದು ಏನಾಗುತ್ತೆ, ಬಟ್ಟೆ ಮಡಚಿದಾಗುತ್ತೆ, ನೀಟಾಗಿ ಕಾಣಿಸೋದಿಲ್ಲ. ನೋಡಿ, ಸೂಜಿ ಮೇಲೆ ದಾರ ತೊಗೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಬಟ್ಟೆ ಒಳಗಡೆ ಹೋಗಿ ದಾರ ತಂದು ಎರಡನ್ನು ಒಂದು ಮಾಡ್ಕೊಳ್ತಾ ಇದ್ದೀನಿ, ಮತ್ತು ಎರಡನ್ನು ಒಂದು ಮಾಡ್ಕೊಳ್ತಾ ಇದ್ದೀನಿ. ಒಟ್ಟು ಐದು ಕಂಬಗಳನ್ನ ಹಾಕ್ತೀನಿ. ನೋಡಿದ್ರಲ್ಲ, ಇದು ಫಸ್ಟ್ ಸ್ಟೆಪ್ ಫ್ರೆಂಡ್ಸ್. ಇದು ನಿಮಗೆ ಕರೆಕ್ಟಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ಥರ ಸಾರಿ ಬಾರ್ಡ್ರ್ ಎಂಡ್ವರೆಗೂ, ಸೆರಗು ಕಂಪ್ಲೀಟ್ವರೆಗೂ ಇದೇ ಥರ ಹಾಕ್ಕೊಂಡು ಹೋಗಬೇಕು. ಇದು ಫಸ್ಟ್ ಸ್ಟೆಪ್. ಆಮೇಲೆ ನಾನು ಆನೆ ಡಿಸೈನ್ ಇರೋ ಬೀಡ್ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಬೇರೆ ಯಾವುದಾದ್ರೂ ನಿಮ್ಗೆ ಇಷ್ಟವಾಗಿದ್ದ ಬೀಡನ್ನ ಸೇರಿಸ್ಬೋದು. ನೋಡಿ, ಈ ಥರ ಸಾರಿ ಫುಲ್ ಕಂಪ್ಲೀಟ್ ಆಗಿದ ಮೇಲೆ ಕೊನೆಗೆ ದಾರಾನ ಸ್ವಲ್ಪ ಜಾಸ್ತಿ ತೆಗೆದು ಕಟ್ ಮಾಡಿ ಒಂದು ಅಥವಾ ಎರಡು ನಾಟ್ ಹಾಕ್ಕೊಳ್ಬೇಕು. ನೋಡಿ, ಈ ಥರ ನಾಟ್ ಹಾಕ್ಕೊಂಡು ಆಮೇಲೆ ಎಕ್ಸ್ಟ್ರಾ ಬಂದಿರೋ ಥ್ರೆಡ್ ಇರುತ್ತೆ ಅಲ್ಲ, ಅದನ್ನು ನೀವು ಗ್ಲೂ ಹಾಕಿ ಸಾರಿ ವರ್ಕ್ ಇರುತ್ತಲ್ವ, ಅದು ಹಿಂದ್ಗಡೆ ನೀವು ಗಮ್ ಹಾಕಿ ಅಂಟಿಸ್ಬೋದು. ಅಂದರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೋಡಿ, ಈ ಥರ ಕಟ್ ಮಾಡಿ ಗ್ಲೂ ಹಾಕಿದರೆ ಆಯಿತು.
ನೋಡಿ, ಇವಾಗ ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಯಿತು. ನೋಡಿ, ಚೆನ್ನಾಗಿ ಬಂದಿದೆ ಡಿಸೈನ್ ಎಲ್ಲ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಆಮೇಲೆ ಹೇಗಾಗಿದೆ ಅಂತ ನಂಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಇದಕ್ಕೆ ಕುಚ್ಚು ಕಟ್ಟಿದರೆ ಆಯಿತು ಫ್ರೆಂಡ್ಸ್. ಅದು ಸೆಕೆಂಡ್ ಸ್ಟೆಪ್. ಕುಚ್ಚು ಕಟ್ಟಿದ ಮೇಲೆ ಹೇಗೆ ಕಾಣಿಸುತ್ತೆ ಅಂತ ನೋಡೋಣ ಬನ್ನಿ. ಕುಚ್ಚು ಕಟ್ಟೋದಕ್ಕೆ ನಾನು ಎಪ್ಪತ್ತೇಳೆ ದಾರ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ಡಿಸೈನ್ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ, ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Thanks for watching.